ನಮಸ್ಕಾರ. ನಾವು ಈ ರೀತಿ ನಮ್ಮ ಹೃದಯದಲ್ಲಿರ್ತಕ್ಕಂತಹ ಗೌರವಯುತ ಭಾವನೆಯನ್ನು ಇನ್ನೊಬ್ಬರಿಗೆ ವ್ಯಕ್ತಪಡಿಸುವುದನ್ನು ನಮಸ್ಕಾರ ಅಂತ ಕರಿತೀವಿ. ಈ ನಮಸ್ಕಾರವನ್ನು ಮಾಡಿದ ಕೂಡಲೇ ನಮ್ಮ ತಲೆಗಳು ಸ್ವಲ್ಪ ಮಟ್ಟಿಗೆ ಬಗ್ಗಿ ನಮ್ಮ ಗೌರವ ಭಾವನೆಯನ್ನು ಇನ್ನೊಬ್ಬರಿಗೆ ವ್ಯಕ್ತಪಡಿಸುತ್ತೆ. ಇವತ್ತು ಬೆಳಗ್ಗೆ ನಾನು ಎದ್ದು ಕೂಡಲೇ ನಮ್ಮ ಹಿರಿಯರು ಹೇಳ್ಕೊಟ್ರು ಹಾಗೆ ಕೈಗಳನ್ನು ಹೊಸೆತು ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೇ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ ಅನ್ನೋ ಒಂದು ಶ್ಲೋಕವನ್ನು ಹೇಳಿ ನನ್ನ ಕೈಗಳನ್ನು ಹೊಸದು ಇದರಲ್ಲಿ ಶಾಖ ಉತ್ಪತ್ತಿಯಾದಾಗ ಕಣ್ಣಿಗೊತ್ಕೊಂಡೆ. ಹಾಗಾಗಿ ನಾವು ಬೆಳಗಾಗಿ ಎದ್ದು ಕೂಡಲೇ ಈ ಒಂದು ಕರಗಳನ್ನು ಮುಗಿದು ನಮಸ್ಕಾರ ಮಾಡುವುದರ ಜೊತೆಗೆ ನಾವು ಈ ಕರದಲ್ಲಿ ಶಕ್ತಿಯ ಸಂಚಯಕ್ಕಾಗಿ ಮೂರು ದೇವಿಯರನ್ನು ಆಹ್ವಾನಿಸಿ ಕರಗಳಲ್ಲಿ ಕೂಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ. ಅದರಲ್ಲಿ ಮೊದಲನೇದು ಕರಾಗ್ರೇ ವಸತೆ ಲಕ್ಷ್ಮೀ, ಅಂದರೆ ಕರದ ತುದಿಯಲ್ಲಿ, ಅಗ್ರ ಅಂದರೆ ತುದಿ, ಕರದ ತುದಿಯಲ್ಲಿ ಶ್ರೀ ಲಕ್ಷ್ಮೀ ವಾಸವಾಗಿದ್ದಾಳಂತೆ. ಹಣಕ್ಕೆ ನಾವು ಮೊದಲು ಕೈ ಹಾಕ್ತೀವಲ್ಲ, ತುದಿಯ ಬೆರಳು, ಹಾಗೆ ಬೆರಳಿನಲ್ಲಿ ಲಕ್ಷ್ಮೀ ವಾಸವಾಗಿದ್ದಾಳಂತೆ. ಕರಮಧ್ಯೆ ಸರಸ್ವತಿ, ಕರಗಳ ಮಧ್ಯದಲ್ಲಿ ಸರಸ್ವತಿ ಸಾಕ್ಷಾತ್ ಬ್ರಹ್ಮನ ರಾಣಿ, ವಿದ್ಯೆಯ ಅಧಿದೇವತೆ ಇಲ್ಲಿದ್ದಾಳಂತೆ. ಕರಮೂಲೆ ಸ್ಥಿತೇ ಗೌರಿ ಅಥವಾ ಕರಮೂಲೆ ಸ್ಥಿತೇ ದೇವಿ ಅಂದರೆ ಪರಮೇಶ್ವರ ಶಿವನ ಹೆಂಡತಿಯಾದ ದೇವಿ ಅಥವಾ ಗೌರಿ ಕರದ ತುದಿಯಲ್ಲಿ ಕುಳಿತಿದ್ದಾಳಂತೆ. ಹಾಗಾಗಿ ನೀವು ಮೂರು ಜನ ದೇವತೆಯರು ಇಲ್ಲಿ ಮೂರು ಜಾಗಗಳಿಗೆ ಬಂದು ಕುಳಿತು ನನ್ನ ಕೈಗೆ ಶಕ್ತಿಯನ್ನು ನೀಡಿ ಅಂತ ನಾವು ಪ್ರಾರ್ಥಿಸುವುದೇ ಈ ಒಂದು ಬೆಳಗಾಗೆದ್ದು ಹೇಳುವ ಶ್ಲೋಕದ ಒಂದು ಉದ್ದೇಶ. ಅರೆ, ನಾವು ಪುರುಷ ದೇವತೆಗಳನ್ನು ಕರಿಬಹುದಿತ್ತಲ್ಲ, brahma Vishnu ಮಹೇಶ್ವರರನ್ನ ಕರೆದು ಇಲ್ಲಿ ಕುಳಿತುಕೊಳ್ಳಿ ಅಂತ ಹೇಳ್ಬೋದಾಗಿತ್ತಲ್ಲ, ಯಾತಕ್ಕೆ ಸ್ತ್ರೀ ದೇವತೆಯರನ್ನೇ ಕರಿತಾ ಇದ್ದೀವಿ? ಇದು ಬಹಳ ಮುಖ್ಯವಾದ ವಿಚಾರ. ನೋಡಿ, ನಮ್ಮಲ್ಲಿ ಪುರುಷ ದೇವತೆಯರಿಗಿಂತ ಹೆಚ್ಚಾಗಿ ಶಕ್ತಿಗೆ ಹೋಲಿಸಿರ್ತಕ್ಕಂತಹದ್ದು ಸ್ತ್ರೀ ದೇವತೆಗಳನ್ನು. ಹಾಗಾಗಿ ಶಕ್ತಿ ಅನ್ನೋದು ಸ್ತ್ರೀ ದೇವತೆಯ ಹೊರತು ಪುರುಷ ದೇವತೆಗಲ್ಲ. ಈ ಪುರುಷ ದೇವತೆಯಾದ ಪರಮೇಶ್ವರನಿಗಿರಬಹುದು, Vishnu ವಿಗಿರಬಹುದು, ಬ್ರಹ್ಮನಿಗಿರ್ಬೋದು, ಅವರುಗಳಿಗೂ ಸಹ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಅವರ ಪಕ್ಕದಲ್ಲಿರ್ತಕ್ಕಂಥ ಪತ್ನಿ ಭಾಗವಾದ ದೇವಿಯರೇ ಹೊರತು ಸ್ವಯಂ ಅವರಲ್ಲಿ ಶಕ್ತಿ ಇಲ್ಲ. ಇದನ್ನೇ ನಮ್ಮ ಶಿವಸ್ತುತಿಯಲ್ಲಿ ಹೇಳ್ತಕ್ಕಂಥದ್ದು, shiva ಬಿನಾ shiva ಶವಸ್ಸಮಾನಃ ಅಂತ. ಅಂದರೆ shiva ಅಂದರೆ ಸ್ತ್ರೀಲಿಂಗ, shiva ಅನ್ನೋದು ಪುಲ್ಲಿಂಗ, shiva ಅನ್ನೋದು, shiva ಅನ್ನೋದು ಸ್ತ್ರೀಲಿಂಗ. ಆ shiva ಅನ್ನೋದು ಅಂತಸ್ಥವಾಗಿ ಇಲ್ಲದಿದ್ದರೆ ಈ ಶಿವನೂ ಕೂಡ ಶವವಾಗಿ ಬಿಡ್ತಾನೆ ಅನ್ನೋದೇ ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ತಕ್ಕಂತಹ ಒಂದು ಉಕ್ತಿ. ಹಾಗಾಗಿ ನಾವು ಈ ಪುರುಷ ದೇವತೆಗಳಿಗಿಂತ ಹೆಚ್ಚಾಗಿ ಸ್ತ್ರೀ ದೇವತೆಗಳನ್ನು ನಮ್ಮ ಕೈಗಳಿಗೆ ಬರಬೇಕು ಅಂತ ನಾವು ಕರ್ಕೊಳ್ತೀವಿ. ಮೂರು ಸ್ತ್ರೀ ದೇವತೆಗಳನ್ನು ನಮ್ಮ ಮನಸ್ಸಿಗೆ ಬಾ ಅಂತ ಕರಿಬಹುದಿತ್ತಲ್ಲ, ಕೈಗಳಿಗೆ ಯಾಕೆ ಬರಬೇಕು ಅಂದರೆ ನಮ್ಮ ದೇಹದಲ್ಲಿ ಶಕ್ತಿಯನ್ನು ಪ್ರದರ್ಶಿಸ್ತಕ್ಕಂತಹ, ಶಕ್ತಿಗೆ ದ್ಯೋತಕವಾಗಿರತಕ್ಕಂತಹ ಅಂಗ ಕೇವಲ ಹಸ್ತ. ಈ ಹಸ್ತದ ಮೂಲಕ ನಾವು ಎಲ್ಲ ಕೆಲಸವನ್ನು ಮಾಡ್ತೀವಿ. ಆದ್ದರಿಂದ ಈ ಹಸ್ತವೇ ಶಕ್ತಿಯ ಪ್ರತಿ ಒಂದು ರೂಪ. ಆದ್ದರಿಂದ ತಾಯಿಯರ, brahma Vishnu ಮಹೇಶ್ವರರಿಗೂ ಶಕ್ತಿಯನ್ನು ನೀಡುವ ಸ್ತ್ರೀ ದೇವತೆಯರಾದ ನೀವು ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿಯರೇ, ದಯಮಾಡಿ ನಮ್ಮ ಕರಗಳಲ್ಲಿ ಬಂದು ನಮ್ಮ ಕರಗಳಿಗೆ ಶಕ್ತಿಯನ್ನು ನೀಡಿ ಅಂತ ಬೇಡಿಕೊಳ್ತಾ ನಮ್ಮ ಕರವನ್ನು ದರ್ಶನ ಮಾಡಿ ಆ ಒಂದು ಶ್ಲೋಕವನ್ನು ಹೇಳಿ ನಮ್ಮ ಬೆಳಗನ್ನು ಪ್ರಾರಂಭಿಸಿದಾಗ ನಮ್ಮ ಆತ್ಮವಿಶ್ವಾಸ ನೂರು ಮಡಿಸುತ್ತೆ, ನಮ್ಮ ಕೆಲಸಗಳಲ್ಲಿ ಚೈತನ್ಯ ಮೂಡುತ್ತೆ. ಆ ಶ್ಲೋಕವನ್ನು ಮತ್ತೊಂದು ಸಲ ನೆನಪಿಸ್ಕೊಳ್ಳೋಣ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೇ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ಅದೇ ನಮಸ್ಕಾರ ತಮಗಳಿಗೂ ಸಹ.